ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಶಿವಪುರ ಗ್ರಾಮದ ಭಾರತೀಯ ಭೀಮಸೇನೆ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಪ್ರಕಾಶ್ ಚಲವಾದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಿವಪುರ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪೆನ್ನು, ನೋಟ್ ಪುಸ್ತಕ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಭೀಮಸೇನೆ ರಾಜ್ಯ ಕಾರ್ಮಿಕ ಘಟಕದ ಉಪಾಧ್ಯಕ್ಷರಾದ ಪ್ರದೀಪ್ ಚಲವಾದಿ, ಭಾರತೀಯ ಭೀಮಸೇನೆ ಮುದ್ದೇಬಿಹಾಳ ತಾಲೂಕು ಅಧ್ಯಕ್ಷರಾದ ಬಸವರಾಜ ಕವಟಿಮಟ್ಟಿ, ಸಂಘಟನೆಯ ಪದಾಧಿಕಾರಿಗಳು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ಆರ್ ವಾಲಿಕರ, ಪಿಎಂ ಮೇಟಿ, ಸಹ ಶಿಕ್ಷಕರು ಅಮರ್ ಎಸ್ ಬಸವರಾಜ್ ಚಲವಾದಿ, ಎನ್ಇ ಬಡಿಗೇರ್, ಶ್ರೀಮತಿ ಎಲ್ಎ ವಿಜಯಪುರ, ಶ್ರೀಮತಿ ಎಸ್ಜಿ ಸಕ್ರಿ, ಶ್ರೀಮತಿ ಆರ್ಎಂ ನದಾಫ್, ಶ್ರೀಮತಿ ಎಸ್ಎಸ್ ಯಾಲಾಗಿ ಭಾಗಿಯಾಗಿದ್ದರು.
ಮೊದಲನೇದಾಗಿ ಈ ಮಧ್ಯಾಹ್ನದಂದು ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರುವ SDMC ಅಧ್ಯಕ್ಷರನ್ನು ಮತ್ತು ಗೌರವಾನ್ವಿತ ಪ್ರಭಾರಿ ಮುಖ್ಯ ಗುರುಗಳನ್ನು ಮತ್ತು ಭಾರತ ಭೀಮಸೇನೆಯ ಎಲ್ಲ ಸದಸ್ಯರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಮತ್ತು ನಮ್ಮ ಶಾಲೆಯ ಎಲ್ಲ ಶಾಲಾ ಸಿಬ್ಬಂದಿಗಳು ಮತ್ತು ನಮ್ಮ ಪ್ರೀತಿಯ ಮಕ್ಕಳನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಮೊದಲನೇದಾಗಿ ಈ ದಿನ ಭಾರತದ ಭೀಮಸೇನೆಯ ಸಂಘಟನೆಯ ಜನರು, ಸದಸ್ಯರು ನಮ್ಮ ಶಾಲೆಗೆ ಬಂದು ಭಾರತದ ಭೀಮಸೇನೆ ಸಂಘಟನೆಯ ಅಧ್ಯಕ್ಷರ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಮತ್ತು ಆದರ್ಶವಾಗಿ ಆಚರಣೆ ಮಾಡಬೇಕು ಅಂತ ಅವ್ರು ಏನು ಮಾಡಿದಾರಪ್ಪ ಅಂದರೆ, ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೂ ಭೇಟಿ ನೀಡಿ ಪುಸ್ತಕ, ಪೆನ್ನು ಮತ್ತು ಸಿಹಿಯನ್ನು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಉದ್ದೇಶ ಏನಪ್ಪ ಅಂದರೆ, ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಬೇಕು, ಮಕ್ಕಳಿಗೆ ಮುಂದೆ ಓದೋದಕ್ಕೆ ಪ್ರೋತ್ಸಾಹವನ್ನು ನೀಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಅವರು ತಮ್ಮ ಹುಟ್ಟುಹಬ್ಬದ ದಿನ ಒಂದು ಒಳ್ಳೆಯ ಕಾರ್ಯವನ್ನು ಅವರು ಏನು ಮಾಡ್ತಿದ್ದಾರೆ ಅಂದರೆ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಿಂದ ಬಹಳಷ್ಟು ಜನಗೆ ಇವರು ಮಾದರಿ ಆಗ್ತಾರೆ ಮತ್ತು ಇವರ ಚಿಂತನೆ ಒಂದಷ್ಟು ಜನರಿಗೆ ಏನಾಗುತ್ತೆ, ಅವರ ಹುಟ್ಟುಹಬ್ಬನೂ ಸಹ ಈ ರೀತಿ ಆಚರಣೆ ಮಾಡ್ಕೋಬೇಕು ಅನ್ನೋದು ಬರುತ್ತೆ. ನಮ್ಮ ಶಾಲೆಯ ಎಲ್ಲ ಮಕ್ಕಳ ಪರವಾಗಿ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಮತ್ತು ಪ್ರಭಾರಿ ಮುಖ್ಯ ಗುರುಗಳು ಮತ್ತು SDMC ಅಧ್ಯಕ್ಷರ ಪರವಾಗಿ ನಾನು ಹೃತ್ಪೂರ್ವಕ ವಂದನೆಯನ್ನು ಸಂಘಟನೆಯ ಭಾರತ್ ಭೀಮಾ ಸಂಘಟನೆಯ ಅಧ್ಯಕ್ಷರಿಗೂ ಮತ್ತು ಎಲ್ಲ ಸದಸ್ಯರಿಗೂ ತಿಳಿಸಲು ಇಚ್ಛೆ.
ವರದಿ ಉಸ್ಮಾನ ಭಗವಾನ.